ಇವತ್ತು ಭ್ರಷ್ಟ ಆರೋಪವನ್ನ ಹೊತ್ತಂಥ ಕೆಲ ಸರ್ಕಾರಿ ಅಧಿಕಾರಿಗಳ ಮನೆ ಹಾಗೆ ಕಚೇರಿಗಳ ಮೇಲೆ Lokayukta ದಾಳಿ ನಡೆದಿದೆ. ಈ ಸಂದರ್ಭದಲ್ಲಿ ಏನೇನಾಯ್ತು, ಎಲ್ಲೆಲ್ಲಿ ಏನೇನು ಸಿಕ್ಕಿದೆ, ಯಾರೆಲ್ಲ ಈ ದಾಳಿಗೊಳಗಾದಂಥವ್ರು, ಬನ್ನಿ ನೋಡೋಣ.
Bengaluru ಸೇರಿ ಏಳು ಜಿಲ್ಲೆಗಳಲ್ಲಿ Lokayukta ದಾಳಿ. ಬೆಳ್ಳಿಯ ತಟ್ಟೆ, ಚಿನ್ನದ ನೆಕ್ಲೇಸ್, ಬಂಗಾರದ ಬಳೆ, ಕೋಟಿ ಕೋಟಿ ನೋಟಿನ ಕಂತೆ ನೋಡಿ ಅಧಿಕಾರಿಗಳೇ ಶಾಕ್. ರಾಜ್ಯದಾದ್ಯಂತ ಬೆಳ್ಳಂ ಬೆಳಗ್ಗೆ ಅಖಾಡಕ್ಕೆ ಇಳಿದಿರುವ Lokayukta ಅಧಿಕಾರಿಗಳು ಸರ್ಕಾರಿ ಕುಬೇರರ ಬೇಟೆಯಾಡಿದ್ದಾರೆ. ಅಷ್ಟಕ್ಕೂ ಯಾರ್ಯಾರ ಮನೆಯಲ್ಲಿ ಏನೆಲ್ಲ ಸಿಕ್ಕಿದೆ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಲೋಕಾಬೇಟೆ ನಂಬರ್ ಒನ್, ಕಲಬುರ್ಗಿ ಇಂಜಿನಿಯರ್ ಜಗನ್ನಾಥನ ಮನೆಯಲ್ಲಿ ಚಿನ್ನದ ಖಜಾನೆ. ಕಲಬುರಗಿಯ ಲೋಕೋಪಯೋಗಿ ಇಲಾಖೆಯ ಚೀಫ್ ಇಂಜಿನಿಯರ್ ಜಗನ್ನಾಥನ ಮನೆಯಲ್ಲಿ ಅಪಾರ ಪ್ರಮಾಣದ ಚಿನ್ನ, ವಜ್ರಾಭರಣ ಪತ್ತೆಯಾಗಿದೆ. ಕಲಬುರಗಿಯ ಎನ್ಜಿಒ ಕಾಲೋನಿ ಮನೆ ಲಾಕರ್ನಲ್ಲಿ ಡೈಮಂಡ್ ರಿಂಗ್ ಸೇರಿ ಮೂವತ್ತಕ್ಕೂ ಹೆಚ್ಚು ಗೋಲ್ಡ್ ಕಾಯಿನ್, ಒಂಬೈನೂರು ಗ್ರಾಂ ಚಿನ್ನ, ಹದಿನೆಂಟು ಕೆಜಿ ಬೆಳ್ಳಿ, ಇನ್ನೂರು ಗ್ರಾಂ ಹಿತ್ತಾಳೆ ಪತ್ತೆಯಾಗಿದೆ. ಜೊತೆಗೆ ಮನೆ ಡೆಕೋರೇಷನ್ಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸಾಮಗ್ರಿ ಬಳಕೆ ಮಾಡಲಾಗಿದೆ. ಲೋಕಾಬೇಟೆ ನಂಬರ್ ಟೂ, ದಾವಣಗೆರೆಯ ಫುಡ್ ಸೇಫ್ಟಿ ಅಧಿಕಾರಿ ಫ್ರಿಡ್ಜ್ ಕಂಡು ಶಾಕ್. ಇನ್ನು ದಾವಣಗೆರೆಯಲ್ಲಿ ಫುಡ್ ಸೇಫ್ಟಿ ಅಧಿಕಾರಿ ಡಾಕ್ಟರ್ ನಾಗರಾಜ್ ಮನೆ ಮೇಲೂ ಲೋಕ ರೇಡ್ ಮಾಡಿದೆ. ಮನೆ, ಕಚೇರಿ, ತೋಟದ ಮನೆ ಸೇರಿ ಒಟ್ಟು ಐದು ಕಡೆ ದಾಳಿ ನಡೆದಿದ್ದು, ಸದ್ಯಕ್ಕೆ ಒಂದು ಕೆಜಿ ಚಿನ್ನ, ಅಪಾರ ಪ್ರಮಾಣದ ಬೆಳ್ಳಿ, ಎರಡು ಬ್ಯಾಂಕ್ ಲಾಕರ್, ಜಮೀನು, ಸೈಟು, ಲಕ್ಷಾಂತರ ಮೌಲ್ಯದ ವಾಚ್ ಪತ್ತೆಯಾಗಿದೆ. ಲೋಕಾಬೇಟೆ ನಂಬರ್ ತ್ರೀ, ಬೆಸ್ಕಾಂ ಎಡಬ್ಲ್ಇ ಜಿ ನಾಗರಾಜ್ ಬಳಿ ಕೋಟ್ಯಾಂತರ ಆಸ್ತಿ. Kolar ದಲ್ಲಿ ಬೆಸ್ಕಾಂ ಎಡಬ್ಲ್ಇ ನಾಗರಾಜ್ಗೆ ಸೇರಿದ ಮೂರು ಕಡೆಗಳಲ್ಲಿ ಲೋಕ ದಾಳಿ ನಡೆಸಿದೆ. Bengaluru ಇನ ರಾಜಾಜಿನಗರ ಬೆಸ್ಕಾಂ ಕಚೇರಿಯಲ್ಲಿ ಎಡಬ್ಲ್ಇ ಆಗಿರುವ ನಾಗರಾಜ್ ಅವರ ಪ್ರಿಯದರ್ಶಿನಿ ಬಡಾವಣೆಯ ಮನೆ, ರಾಜಾಜಿನಗರ ಕಚೇರಿ, ಸಂಬಂಧಿಕರ ಮನೆ ಮೇಲೂ ದಾಳಿ ನಡೆಸಲಾಗಿದೆ. ಕೋಟ್ಯಾಂತರ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಕೊಳ್ಳೇಗಾಲದಲ್ಲಿ ಆರು ಎಕರೆ ಜಮೀನು, Bengaluru ಲ್ಲಿ ಒಂದು ಮನೆ, ಎರಡು ನಿವೇಶನ ಪತ್ತೆಯಾಗಿದೆ. Bureau report, T V nine.